ಆ ಏಳು ಗಂಟೆಯಿಂದ ರೋಗಿಯೊಬ್ಬರಿಗೆ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾರೆ. ಆಂಬುಲೆನ್ಸ್ ಸಿಗಲಿಲ್ಲ. ನೂರ ಎಂಟರ ಬಗ್ಗೆ ಒಂದು ವರ್ಷದಿಂದ ನಾನು ಸರ್ಕಾರದ ಗಮನಕ್ಕೆ ತಂದು ಏನು ಪ್ರಯೋಜನ ಆಗಲಿಲ್ಲ. ನೂರ ಎಂಟು ಸಿಗದೇ ಇರುವುದರಿಂದ ಇವತ್ತು ನೂರ ಎಂಟು ಆಂಬುಲೆನ್ಸ್, ಖಾಸಗಿ ಆಂಬುಲೆನ್ಸ್ಗಳೆಲ್ಲವೂ ಬಿಸಿ ಇತ್ತು. ಇದೀಗ ಗೂಡ್ಸ್ ಟೆಂಪೋದಲ್ಲಿ ನಾವು ಒಂದು ಕಾಟ್ ಇಟ್ಟು ಪರಿಸ್ಥಿತಿ ತಗೊಂಡು ಬರುವಂತ ಪರಿಸ್ಥಿತಿ ನಮ್ಮ ಉಡುಪಿ ಜಿಲ್ಲೆಗೆ ಬಂದಿದೆ ಅಂದ್ರೆ ಅದಕ್ಕಿಂತ ದೊಡ್ಡ ನಾಟಕ ಹೀಗೆ ಜಿಲ್ಲಾಧಿಕಾರಿ ಅವರು ಯಾಕೆ ನಿಮಗೆ ತೋರುವುದಿಲ್ಲ? ನಾವು ಎಷ್ಟು ಸಲ ಹೇಳಿದ್ದೇವೆ, ನೀವು ಈ ಉನ್ನತಾಧಿಕಾರಿಗಳು ದಯಮಾಡಿ ಒಂದು ವ್ಯವಸ್ಥೆ ಮಾಡಿ. ಒಬ್ಬರ ಜೀವನದಲ್ಲಿ ನೀವು ಆಟ ಆಡುವುದು ಖಂಡಿತ ಸರಿಯಲ್ಲ. ತುಂಬಾ ಉಲ್ಬಣಗೊಂಡಿದ್ದಾರೆ ಅವರು. ಈ ರೀತಿಯ ಪರಿಸ್ಥಿತಿ ಯಾಕೆ ನಮ್ಮ ಉಡುಪಿ ಜಿಲ್ಲೆಗೆ ಬೇಕಾ? ಗೂಡ್ಸ್ ಟೆಂಪೋದಲ್ಲಿ ನಾವು ಒಂದು ಮನುಷ್ಯನನ್ನು ಕರ್ಕೊಂಡು ಬರುವಂತ ಸ್ಥಿತಿ ನಮ್ಮ ಉಡುಪಿ ಜಿಲ್ಲೆಗೆ ಬಂತಲ್ಲ, ಇದರಿಗಿಂತ ನಾಚಿಕೆ ಹಿಡಿತನ ಬೇರೆ ಉಂಟ ನಮ್ಗೆ? ಪರಿಸ್ಥಿತಿ ತಗೊಂಡು ಬರುವಂತ ಪರಿಸ್ಥಿತಿ ನಮ್ಮ ಉಡುಪಿ ಜಿಲ್ಲೆಗೆ ಬಂದಿದೆ ಅಂದ್ರೆ ಅದಕ್ಕಿಂತ ದೊಡ್ಡ ಮರ್ಯಾದೆ ಉಂಟು ನಮ್ಗೆ? ಈ ಪ್ರಜ್ಞಾವಂತ ನಾಟಕ ಹೀಗೆ ಜಿಲ್ಲಾಧಿಕಾರಿ ಅವರು ಯಾಕೆ ನಿಮಗೆ ತೋರುವುದಿಲ್ಲ? ನಾವು ಎಷ್ಟು ಸಲ ಹೇಳಿದ್ದೇವೆ, ನೀವು ಈ ಉನ್ನತಾಧಿಕಾರಿಗಳು ದಯಮಾಡಿ ಒಂದು ವ್ಯವಸ್ಥೆ ಮಾಡಿ. ಪರಿಸ್ಥಿತಿ ನೋಡಿ, ಈಗ ಸೀರಿಯಸ್ ಇದ್ದಾರೆ. ಎರಡು ಗಂಟೆ ಆಯ್ತು ಇವರು ಸೀರಿಯಸ್ ಆಗಿ. ಅಣ್ಣ, ಒಬ್ಬ- ಒಬ್ಬರು ಇಲ್ಲಿ ಬನ್ನಿ. ಅಲ್ಲ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಒಬ್ಬರು ಬನ್ನಿ. ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ನಿಲ್ಲಿ.
ಆಕಾಶ
ಒಬ್ಬರು ಒಬ್ಬರು ಅವರಿದ್ದಾರೆ, ನೀವು ನಿಲ್ಲಿ.
ಆಕಾಶದಲ್ಲಿ.
ಇದು ಸ್ಟ್ರೈಟ್ ಸ್ಟ್ರೈಟ್ ಹೋದ್ರೆ ಹೈವೇಗೆ ಹೋಗ್ತಾ ಅಲ್ಲ?
ಆ ಹೈವೇ ಹೈವೇ ಹೌದೌದು, ಹೋಗ್ಬೋದು.
ಸೀದಾ ಹೋಗ್ಬೋದಲ್ಲ ಹೈವೇಗೆ? ಹೋಗ್ತಾ ಅಲ್ಲ?